ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ಕೆಲವೊಬ್ಬರಿಗೆ ತುಂಬಾ ಕಷ್ಟ ನಷ್ಟಗಳು ಕಾಡ್ತಾ ಇರುತ್ತೆ. ಜೀವನದಲ್ಲಿ ಏಳಿಗೆ ಸಿಗ್ದಲೇ ಇರತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಅಯ್ಯೋ, ಎಷ್ಟು ದುಡಿದ್ನಪ್ಪ, ಕೋಟ್ಯಾನು ಕೋಟಿ ದುಡಿದೆ, ಆದರೂ ಕೂಡ ನನ್ನಲ್ಲಿ ಯಾಕೆ ಈ ನ್ಯೂನ್ಯತೆ ಕಾಡ್ತಾ ಇದೆ, ಇದರ ಪರಿಣಾಮವಾದಿರ್ತಕ್ಕಂಥದ್ದು ಏನಿದೆ, ಯಾಕೆ ಈ ಒಂದು ಸಮಸ್ಯೆ ನನ್ನ ಕಾಡ್ತಾ ಇದೆ, ಎಲ್ಲ ಕ್ವಶನ್ ಮಾರ್ಕ್ ಆಗುತ್ತೆ. ಕಷ್ಟಪಡ್ತೀನಿ, ಪ್ರತಿಯೊಂದು ದುಡಿತೀನಿ, ಆದರೂ ಕೂಡ ನನ್ನ ಏಳಿಗೆ ನಾನು ಕಾಣ್ತಾ ಇಲ್ಲ. What is the reason? ಇದು ಪ್ರತಿಯೊಬ್ಬರನ್ನೂ ಮನುಷ್ಯನ ಕಾಡ್ತಕ್ಕಂಥ ಕ್ವಶನ್, ಖಂಡಿತ ಸತ್ಯ. ನಮ್ಮ ಜ್ಯೋತಿಷ್ಯದ ಪ್ರಕಾರ ಇದೊಂದು ಕೆಟ್ಟ ಯೋಗಗಳಲ್ಲಿ ಒಂದು ಕೂಡ ಆಗ್ತದೆ. ಆದರೆ ಇದು ನಾನು ಕೆಲವೊಬ್ಬರು ನನಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಕ್ಕಂಥ, tulasi kannada ಚಾನಲ್ ವೀಕ್ಷಣೆ ಮಾಡ್ತಕ್ಕಂಥವ್ರು ನನಗೆ ಒಂದು ಕ್ವಶನ್ ಕೇಳಿದರು. ಗುರುಗಳೇ, ಶನಿ ಮತ್ತು ಚಂದ್ರನ ಒಂದು ಸಂಗಮದ ವಿಡಿಯೋ ಮಾಡಿ, ಏನಿದೆ ಅದು, ಯಾವ ಒಂದು ಯೋಗ ಬರ್ತದೆ ನೋಡಿ. ಇದನ್ನು ನಾವು ಜ್ಯೋತಿಷ್ಯದ ಪ್ರಕಾರ ವಿಷಯೋಗ ಅಂತ ಕರೆದ್ವಿ, ಅಥವಾ ಚಂದ್ರಮೌಳಿ ಯೋಗ ಅಂತ ಕೂಡ ಕರಿತೀವಿ. ಇವೆರಡೂ ಅಂದರೆ ಗ್ರಹಗಳು ಕಂಜಕ್ಷನ್ಸ್ ಇದ್ದರೆ ಖಂಡಿತವಾಗಿ ನಮಗೆ ಪಾಯ್ಸನ್ ಎರಾಸ್, ಅದಕ್ಕೆ ವಿಷಯೋಗ ಅಂತ ಕರೆದ್ವಿ. ಅದನ್ನು ತಡೆಯಿರ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ದೇವತೆನೇ ನಾವು ನೀಲಕಂಠ ಅಂತ ಕರೆದ್ಬಿಟ್ವಿ. ನೀಲಕಂಠನ ಸ್ಥಿತಿ ಏನು? ಯಾವಾಗಲೂ ಧ್ಯಾನಮಗ್ಧರಾಗಿರ್ತಕ್ಕಂಥದ್ದು, ಜೊತೆಗೆ ಯಾವಾಗಲೂ ಕೂಡ ಅವಲೋಕನವನ್ನು ಮಾಡ್ತಕ್ಕಂಥದ್ದು, ತನ್ನ ಸುಖವನ್ನು ಲೆಕ್ಕಿಸ್ತಲೇ ಇರ್ತಕ್ಕಂಥದ್ದು ಕೂಡ ಈ ಚಂದ್ರಮೌಳಿ ಯೋಗ ಅಥವಾ ವಿಷಯೋಗದ ತತ್ವ. ಶನಿ ಕಷ್ಟಕ್ಕೆ ಕಾರಕ, ಜೊತೆಗೆ ಚಂದ್ರ ಮಾತೃದೈ. ನೀವು ನೋಡಿರ್ಬೋದು, ಅನೇಕ ಸೀರಿಯಲ್ಸಲ್ಲಿ ನೋಡಿದ್ದೀರಿ. ಶನಿಗೆ ತಾಯಿಯ ಪ್ರೀತಿ ವಂಚಿತ ಆಗೋಯ್ತು, ಅದಕ್ಕೆ ತಾಯಿಯನ್ನು ತುಂಬ ಹೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಆಗ್ತದೆ. ಯಾರ ಜಾತಕದಲ್ಲಿ ಶನಿಯ ಮತ್ತು ಚಂದ್ರನ ಸಂಗಮವಿರ್ತದೋ, ಯಾವ ರಾಶಿಯಲ್ಲಾದರೂ ಕೂತ್ಕೊಂಡಿರಲಿ, ಅಲ್ಲಿ ವಿಷಯೋಗ ಪರಿಣಾಮ ಆಗ್ತದೆ. ಇನ್ನೊಂದು ಥರ ಆಸ್ಪೆಕ್ಟ್ ನೋಡ್ಬೇಕು. ಶನಿಯ ದೃಷ್ಟಿ ಕೂಡ ಚಂದ್ರನ ಮೇಲಿತ್ತು, 3, 7, 10ರ ದೃಷ್ಟಿಯಲ್ಲಿ ಚಂದ್ರನಿದ್ದಾನೆ ಅಂದಾಗ ಅಲ್ಲೂ ಕೂಡ ವಿಷಯೋಗ ಆಗುತ್ತೆ. ಅನೇಕ ರೀತಿಯಾದಂಥ ಕಷ್ಟಗಳು, ನಿಂದನೆಗಳು, ಸಾಲಗಳು, ಸೂಲಗಳು, ಅನೇಕ ರೀತಿಯ ವ್ಯಾಧಿಗಳು ಕಾಡ್ತಕ್ಕಂತಿರುತ್ತೆ. ಇದು ಆಯಾ ರಾಶಿಗಳ ಮೇಲೆ ಲಗ್ನದಿಂದ ಯಾವ ಸ್ಥಾನದಲ್ಲಿದೆ ಆಯಾ ಸ್ಥಾನಗಳಲ್ಲಿ ಪಾಯ್ಸನ್ ಎರಸ್ ಆಗುತ್ತೆ. ಏಳಿಗೆ ಕಾಣದ ಯಾಕೆ ಏನೇ ಸಮಸ್ಯೆಗಳು ಬರ್ತದೆ, ಈ ವಿಷಯೋಗದ ಕಾರಣ.
ಅನೇಕ ರೀತಿಯಾದಂಥ ವ್ಯಾಧಿಗಳು ಕಾಡ್ತಕ್ಕಂಥದ್ದು. ಅದಕ್ಕೆ ಮುಂದೆ ಹೇಳ್ತೀನಿ ಯಾವ ಒಂದು ಇದಕ್ಕೆ ಒಂದು ನಮಗೆ ರೆಮಿಡೀಸ್ ಇದೆ, ಇದಕ್ಕೆ ಪರಿಹಾರಾರ್ಥವಾಗಿ ನಾವು ಏನು ಮಾಡಬೇಕಾಗುತ್ತೆ, ಯಾವ ವಸ್ತುಗಳನ್ನು ನಾವು ಬಳಕೆಯನ್ನು ಮಾಡಬೇಕಾಗ್ತದೆ, ಯಾವ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥಿರುತ್ತೆ, ಹಾಗೆ ಯಾವ ಒಂದು ದಾನಕ್ಕೆ ಬಹಳ ಮಹತ್ವವನ್ನು ಕೊಡಬೇಕಾಗುತ್ತೆ, ಇದು ಬಹಳಷ್ಟು ಮುಖ್ಯ. ಈ ಶಶಯೋಗ ಯಾರ ಜಾತಕದಲ್ಲಿರ್ತದೋ ಅವರು ಏಳಿಗೆ ಕಾಣದಲ್ಲೇ ಇರತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಖಂಡಿತ ಬರ್ತದೆ. ನೋಡ್ಕೊಳ್ಳಿ ಬೇಕಾದರೆ ನೀವು ಜಾತಕದಲ್ಲಿ ನೋಡಿದಾಗ ಶನಿ ಮತ್ತು ಚಂದ್ರ ಒಂದೇ ಜಾತಕದಲ್ಲಿ ಒಂದೇ ಒಂದು ಮನೆಯಲ್ಲಿ ಕೂತಿದ್ದಾರೆ ಎಂದಾಗ ಅದು ವಿಷಯೋಗವಾಗಿ ಪರಿಣಾಮ ಆಗುತ್ತೆ. ಅಥವಾ 3, 7, 10 ನಾನು ಈಗ ಹೇಳಿದಾಗೆ ಶನಿಯ ದೃಷ್ಟಿ ಇದ್ರೂ ಸಹಿತವಾಗಿ ನಿಮಗೆ ವಿಷಯೋಗವಾಗ್ತದೆ. ಹಾಗಾಗಿ ನೋಡಿ, ನೀವೇನೇ ಸಮಸ್ಯೆಗಳಲ್ಲಿ ಇದ್ದರೂ, ಏನೇ ಅಭಿವೃದ್ಧಿ ಕಾರ್ಯಗಳಲ್ಲೂ ಕುಂಠಿತ ಆಗ್ತಾ ಬರ್ತದೆ, ಖಂಡಿತ ಆಗ್ತದೆ, ಡಿಕ್ರೀಸ್ ಆಗ್ತಕ್ಕಂಥದ್ದು ಇದೇ ತತ್ವದ ಆಧಾರದ ಮೇಲೆ. ಅನೇಕ ವಿಚಾರಗಳು ಏಳಿಗೆ ಕಾಣದಲ್ಲೇ ಇರ್ತಕ್ಕಂಥದ್ದು, ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು, ಒಂದು ರೀತಿಯಾಗಿ ಭಯವನ್ನು ಎದುರಿಸ್ತಕ್ಕಂಥದ್ದು ಈ ಒಂದು ತತ್ವದ ಒಂದು ಕಂಜಕ್ಷನ್ ಎದುರಿಸ್ತಾ ಇದ್ದೀನಿ ಅನ್ಕೋಬೇಡಿ, it's a fact ಕೂಡ. ಇದಕ್ಕೆ ಪರಿಹಾರಾರ್ಥವಾಗೇನು ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಬೇಕಾಗ್ತದೆ. ಜೊತೆಗೆ ಶಿವನಿಗೆ ಬಿಲ್ವಾರ್ಚನೆಯನ್ನು ಮಾಡ್ತಕ್ಕಂಥದ್ದಿರ್ತದೆ. ಭಾಳ ಮುಖ್ಯವಾಗಿ ಈ ಒಂದು ದೋಷ ಇದ್ದಾಗ, ವಿಷಯೋಗವಿದ್ದಾಗ ನೀವು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಮಾತೃ ಹೃದಯದಿಂದ ಕೈಲಾದ ಹಸಿಟೇಟ್ ಮಾಡ್ಕೋಬಾರ್ದು. ಅಂಗವಿಕಲರಿಗೆ, ಕೂಲಿ ಕಾರ್ಮಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ನಿಮ್ಮ ತುಂಬು ಹೃದಯದಿಂದ ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಭಾಳಷ್ಟು ಉಪಯೋಗ ಆಗ್ತಕ್ಕಂಥದ್ದು ಬರ್ತದೆ. ಕೂಲಿ ಕಾರ್ಮಿಕರು, ನೀವೇನು ಅಂಡರಲ್ಲಿ ಯಾರು ಕಾರ್ಮಿಕರಿದ್ದಾರೋ ಅವರನ್ನು ಮ್ಯಾಕ್ಸಿಮಮ್ ಚೆನ್ನಾಗಿ ನೋಡ್ಕೊಳ್ಳಿ. ಇದ್ದಕ್ಕಿದ್ದಾಗೆ ಕೋಪ ನಷ್ಟಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಇದು ಸಮಸ್ಯೆ ಜಾಸ್ತಿ ಆಗ್ತಾ ಬರ್ತದೆ. ಯಾವಾಗ ಶಶಯೋಗ ಇರ್ತಕ್ಕಂಥ, ಅಂದರೆ ವಿಷಯೋಗ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರನ್ನು ಭಾಳಷ್ಟು ಇದು ಒಂದು ಪ್ರೀತಿಯಿಂದ ನೋಡ್ಕೋಬೇಕಾಗುತ್ತೆ. ಹಾಗೇ ಸಾಧ್ಯವಾದರೆ ಸ್ಫಟಿಕಲಿಂಗವನ್ನು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಯಾರ್ಯಾರು ಶನಿ ಮತ್ತು ಚಂದ್ರ ಜಾತಕದಲ್ಲಿ ಕನ್ಜಕ್ಷನ್ಸ್ ಇದ್ದಾರೋ ಸ್ಫಟಿಕಲಿಂಗದ ಆರಾಧನೆ ಜೊತೆಗೆ ನಿಮಗೆ ಸಾಧ್ಯವಾದರೆ ನಮಕ ಚಮಕಗಳು ಪಠಣೆಯನ್ನು ಮಾಡಲಿಕ್ಕೆ ಬಂದರೆ ಭಾಳಷ್ಟು ಅದ್ಭುತವಾಗಿರ್ತಕ್ಕಂಥ ರೆಮಿಡೀಸ್ ಆಗುತ್ತೆ. ಜೊತೆಗೆ ಜಲಾಭಿಷೇಕವನ್ನು ಮಾಡಿ. ನೀವು ತ್ರಯಂಬಕ ಮಂತ್ರ ಬರುತ್ತಾ, ಓಂ ತ್ರಯಂಬಕಂ ಯಜಾಮಹೆ ಸುಗಂಧಂ ಪುಷ್ಟಿವರ್ಧನಂ ರವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್. ಜಲಾಭಿಷೇಕವನ್ನು ಮಾಡಿ, ಬಿಲ್ವಾಷ್ಟ ಅಷ್ಟೋತ್ತರಗಳನ್ನು ಶಿವನಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಪ್ರತಿ ದಿವಸ ಮಾಡಬೇಕು. There is no options, ಯಾವುದೇ ಆಪ್ಷನ್ಸ್ ಇಲ್ಲ.
ಇವೆಲ್ಲ ಮಾಡ್ಕೊಂಬಂದರೆ ವಿಷಯೋಗ ನಿಮ್ಮ ಜಾತಕದಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಖಂಡಿತವಾಗಿ ಯಾರ್ಯಾರು ನಮ್ಮ ಚಾನಲನ್ನು ನೋಡ್ತಿದ್ದೀರೋ 100ಕ್ಕೆ 100 ಭಾಗ ಕೆಲವೊಂದು ಸಮಸ್ಯೆಗಳು ಈ ರೀತಿಯಾಗಿ ಕಾಡ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ. ಯೋಗಗಳಿದ್ದಾಗ ಅರಿಷ್ಟಗಳು ದೂರ ಆಗ್ತದೆ. ಈ ದೋಷಗಳಿದ್ದಾಗ ಕೆಲವೊಮ್ಮೊಮ್ಮೆ ಜಾತಕಗಳಲ್ಲಿ ಫೇಲ್ಯೂರ್ ಜಾಸ್ತಿ ಆಗ್ತಾ ಬರ್ತದೆ. ಅತ್ಯಂತ ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಜೊತೆಗೆ ಈ ಒಂದು ಸಂದರ್ಭಗಳಲ್ಲಿ ನೀವು ಮಾಡ್ತಕ್ಕಂಥದ್ದು ಹನುಮಾನ್ ಚಾಲೀಸವನ್ನಾದರೂ ಪಠನೆ ಮಾಡಿ. ಹಾಗೆ ಸಾಧ್ಯವಾದರೆ ಕ್ಲಿಯರ್ ಕ್ವಾಡ್ಸ್ ಹಾಕ್ಕೊಳ್ತಕ್ಕಂಥದ್ದು, ಕೈಗೆ ಚಂದ್ರಕಾಂತಿ ಮಣಿ ಅಂತ ಕ್ಲಿಯರ್ ಕ್ವಾಡ್ ಸಿಗುತ್ತೆ, ಅದನ್ನಾದರೂ ಸ್ಫಟಿಕ ಮಣಿ ಅಂತ ಕೂಡ ಸಿಗುತ್ತೆ. ಸ್ಫಟಿಕ ಲಿಂಗ, ಸ್ಫಟಿಕ ಮಣಿಯನ್ನಾದರೂ ಧಾರಣೆ ಮಾಡಿಕೊಳ್ಳಿ. ಭಾಳ ವಿಶೇಷವಾಗಿ ಶಿವನ ಧ್ಯಾನ ಇವೆಲ್ಲ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳಲ್ಲಿ ಒಂದಾಗ್ತದೆ. ಹಾಗೆ ಪ್ರತಿ ದಿವಸ ನಿಮ್ಗೇನಾದರೂ ಶ್ರೀ ಸೂಕ್ತ ಓದಲಿಕ್ಕೆ ಬಂದರೆ ಓಂ ಹಿರಣ್ಯವರ್ಣಂ ಮರಣಿಂ ಸುವರ್ಣಾರಥತಾತ್ರಜಂ ಈ ರೀತಿಯಾಗಿ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಕೂಡ ಆ ವಿಷಯೋಗವನ್ನು, ಸಮಸ್ಯೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ. ಸ್ನೇಹಿತರೆ, ಖಂಡಿತ ನಿಮ್ಮ ಜಾತಕದಲ್ಲಿದೆಯಾ ನೋಡ್ಕೊಳ್ಳಿ. ಅವರು ಕೇಳಿರ್ತಕ್ಕಂಥವ್ರಿಗೆ ನಾನು ಆನ್ಸರ್ ಮಾಡಿದ್ದೇನೆ. ಯಾರು ನಿಜವಾಗ್ಲೂ ಒಂದು ಒಳ್ಳೆಯದನ್ನು ಕೇಳೋದಕ್ಕೆ ಆನ್ಸರ್ ಮಾಡೋದಕ್ಕೆ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಭಾಳಷ್ಟು ಈ ಥರದ ಮಂದಿಗಳನ್ನು ಕೇಳಿ ನಾನು ಖಂಡಿತ ಹೇಳ್ತೀನಿ ಕೂಡ. ನನಗೆ ಎಷ್ಟು ತಿಳಿಯೋಕ್ಕೆ ಸಾಧ್ಯ ಆಗುತ್ತೋ, ನಿಮಗೆ ಎಷ್ಟು ಒಳ್ಳೆಯದನ್ನು ಕೊಡೋಕ್ಕೆ ಸಾಧ್ಯತೆ ಆಗುತ್ತೋ ಅಷ್ಟನ್ನು ಕೂಡ ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ಯಾರ ಜಾತಕದಲ್ಲಿ ಇವೆರಡು ಕಾಂಬಿನೇಷನ್ ಜೊತೆಯಲ್ಲಿದೆಯೋ ವಿಷಯೋಗವನ್ನು ದೂರ ಮಾಡಲಿಕ್ಕೆ ಅತ್ಯಂತ ಪರಿಹಾರ ಮಾರ್ಗ ಅಂದರೆ ಶಿವನ ಆರಾಧನೆ, ಶಿವನ ದೇವಸ್ಥಾನವನ್ನು ಪಠನೆ ಮಾಡ್ತಕ್ಕಂಥದ್ದು. ಮಾಡಿ ನೋಡಿ, ನಿಮ್ಮ ಜಾತಕದಲ್ಲಿ ಬದಲಾವಣೆ ನಿಮಗೆ ನೆಲೆ ಇರ್ತಕ್ಕಂಥದ್ದು ಬಂದೇ ಬರ್ತದೆ. ಅಯ್ಯೋ ನೆಲೆನೇ ಕಾಣೋಕ್ಕಾಗ್ತಾ ಇಲ್ಲಪ್ಪ, ನಾನು ನೆಲೆನೇ ಕಾಣೋಕ್ಕಾಗ್ತಾ ಇಲ್ಲ, ಇವೆಲ್ಲ ಹೇಳ್ತಾ ಇಲ್ಲ ಇದ್ದೀವಿ. Because of these ಯೋಗಗಳು, ದೋಷಗಳಿದ್ದಾಗ ಖಂಡಿತವಾಗಿ ನಿಮಗೆ ಸಮಸ್ಯೆ ಕಾಡ್ತದೆ. ಅದು ನಾವು ನೆಗ್ಲೆಕ್ಟ್ ಮಾಡ್ತಾ ಮಾಡ್ತಾ ಹೋದಷ್ಟು ಕೂಡ ಹೆಚ್ಚು ಪ್ರಸರ ಆಗ್ತಕ್ಕಂಥದ್ದು ವಿಷಯೋಗ ಆಗ್ತದೆ. ಜೊತೆಗೆ ಮಾನಸಿಕವಾಗಿ ನೆಮ್ಮದಿ ಕಷ್ಟ. ಪ್ರತಿಯೊಂದು ದಿವಸ ನೀವು ಎದ್ದೇಳ್ತೀರ, ಆಚೆ ಎದ್ದೇಳ್ಬೇಕಾದ್ರೆ ಕೆಲಸ ಇಲ್ದಾಗ ಅಯ್ಯೋ ಏನಪ್ಪ ಮಾಡೋದು, ಇವತ್ತಿನ ದಿವಸ ಏನು ದುಡ್ಡು ಸಂಪಾದನೆ ಮಾಡೋದು, ಕೆಲಸ ಇಲ್ಲ, ಕಾರ್ಯ ಇಲ್ಲ, ಏನಪ್ಪ ಮಾಡೋದು. 100ಕ್ಕೆ 100 ಭಾಗ ಈ ಮಂದಿ ನಾವು ಕೆಲಸ ಇಲ್ದಕ್ಕಂಥವ್ರು, ದುಡ್ಡಿಲ್ದಲೇ ಇರ್ತಕ್ಕಂಥವ್ರು, ಸಮಸ್ಯೆ ಇರ್ತಕ್ಕಂಥವ್ರು 200% ಈ ಸಮಸ್ಯೆಯನ್ನು ಎದುರಿಸ್ತಲೇ ಇರ್ತಾರೆ. ಆ ಸಮಸ್ಯೆ ಎದುರಿಸಿದಾಗ ಆ ನೋವು ಅವರಿಗೆ ಮಾತ್ರ ಗೊತ್ತಾಗ್ತದೆ. ಆ ನೋವನ್ನು ದೂರ ಮಾಡಲಿಕ್ಕೋಸ್ಕರ ಈ ರೀತಿಯಾದ ಸರಳ ಪರಿಹಾರಕ್ಕೆ ನಾನು ಹೇಳಿದ್ದೇನೆ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಅಷ್ಟೋತ್ತರಗಳನ್ನು ಮಾಡ್ಕೊಳ್ಳಿ, ಶಕ್ತಿ ಬರುತ್ತೆ ನಿಮಗೆ. ಸಾಧ್ಯವಾದಷ್ಟು ಕೂಡ ನಿಮಗೆ ಆ ಪರಮಾತ್ಮ ಆ ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಒಳ್ಳೆಯದಾಗ್ತಾ ಬರುತ್ತೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.